ಚನ್ನರಾಯಪಟ್ಟಣದಲ್ಲಿ ಮುತ್ತೂಟ್ ಮಿನಿ ಫೈನಾನ್ಸ್ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘಟನೆಯಿಂದ ಪ್ರತಿಭಟನೆ ನಡೆಯಿತು. ನೋಟಿಸ್ ನೀಡದೆ ಗೀತಾ ಹರೀಶ್ ಅವರ ಅರವತ್ತೇಳು ಗ್ರಾಂ ಚಿನ್ನವನ್ನು ಹರಾಜು ಮಾಡಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಗ್ರಾಹಕರಿಗೆ ಉಡಾಫೆ ಉತ್ತರ ನೀಡಲಾಗ್ತಾ ಇದೆ ಎಂದು ಆಕ್ರೋಶ ವ್ಯಕ್ತವಾಯಿತು. ಸಂಬಂಧಪಟ್ಟ ಸಿಬ್ಬಂದಿಗಳನ್ನು ಕರೆಸುವವರೆಗೂ ಹೋರಾಟ ನಿಲ್ಲಿಸುವುದಿಲ್ಲ ಎಂದು ರಾಜ್ಯಾಧ್ಯಕ್ಷೆ ನಾಗರತ್ನಮ್ಮ ಚಿನ್ನೇನಹಳ್ಳಿ ಎಚ್ಚರಿಸಿದರು. ಇದೇ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ನಾಗರತ್ನಮ್ಮ, ಮೋಸಕ್ಕೆ ಒಳಗಾದ ಮಹಿಳೆ ಹೌಸಿಂಗ್ ಬೋರ್ಡ್ ಶಾರದಾ ನಗರದ ನಿವಾಸಿ ಗೀತಾ ಹರೀಶ್, ರೈತ ಸಂಘದ ಮುಖಂಡರುಗಳಾದ ರವೀಶ್ ಅರಸೀಕೆರೆ, ಹುಲಿವಾಲ ಹರೀಶ್, ಮಂಜು ಮಾಡಬ, ಟೈಲರ್ ಕುಮಾರ, ಜೋಗಿಪುರ ಮೋಹನ್, ಕುರುವಂಕ ಅಣ್ಣೇಗೌಡ, ಬಿಂಟೇನಹಳ್ಳಿ ನಟರಾಜ್, ಕೋವಿಬಾಬು ಇತರ ರೈತ ಮುಖಂಡರು ಹಾಜರಿದ್ದರು.
ಅವ್ರು ಹೇಳ್ತಾರೆ, ಅದ್ರ ಇದು ಮಾಡಿ ಸ್ಟೇಟ್ಮೆಂಟ್ ತಗೊಬಿಡಿ.
ಸ್ಟೇಟ್ಮೆಂಟ್ ತಗೊಳ್ಳಿ ಬಾಬು.
ಬೆಳಿಗ್ಗೆ ಒಂಬತ್ತು ಗಂಟೆ
ಟೈಮ್ ಕೊಟ್ಟವ್ರೆ ನಿಮಗೆ?
ಯಾರು ತಡ್ರಿ, ಬರ್ತೀನಿ, ನಾನು ಕರ್ಕೊಂಡು ಹೋಗ್ತೀನಿ.
ಧರಣಿ ಮುಂದುವರಿತದೆ, ಧರಣಿ ಸ್ಟಾಪ್ ಇಲ್ಲ.
ಹೌದ್ರಾ? ಅಲ್ಲ, ನೀ ನಾನು ಬಂದು ಕರ್ಕೊಂಡು.
ಅದೇ ಇವ್ರದ್ದು ಸಮಸ್ಯೆ ಆಗಿದೆ ಆರು ತಿಂಗಳು ಮುಂಚೆದು.
ಹಾಂ.
ಅವ್ರದ್ದೇನೋ ಒಡವೆ ಇಲ್ಲಿಲ್ಲ ಸರ್, ಚೀಟಿ ತಂದಿದ್ದಾರೆ. ಅದು ಆ್ಯಕ್ಚುಲಿ ನಮ್ಮ ಆಫೀಸಲ್ಲಿ ಇಲ್ಲ ಅದು ಒಡವೆ.
ಹಾಂ. ಹಾಂ.
ಅದು ಮುಂಚೆ ಕೆಲಸ ಮಾಡೋರು ಏನು ಮಾಡಿದ್ದಾರೆ ಅಂತ ನಮಗೆ ಅದು ಸಮಸ್ಯೆ ಗೊತ್ತಿಲ್ಲ ಸರ್.
ಹಾಂ.
ಅದಕ್ಕೆ ಅವ್ರಿಗೆ ಪರಿಹಾರ ಕೊಡಬೇಕು ಅಂತೇಳಿ ನಾವೇ ನಾಳೆಯಿಂದ ಆಫೀಸ್ ತೆಗಿಯಲ್ಲ ಸರ್. ಅವ್ರ ಸಮಸ್ಯೆ ಪರಿಹಾರ ಆಗೋವರೆಗೂ ನಾವು ಅವ್ರ ಜೊತೆ ಸೇರ್ಕೊಂಡು ಹೋರಾಟ ಮಾಡ್ತೀವಿ.
ಹಾಂ.
ಆ ಸಮಸ್ಯೆ ಏನಿದೆ ಅವ್ರದ್ದು ಪರಿಹರಿಸಿ ಕಂಪ್ನಿ ಕಡೆಯಿಂದ ಕಂಪ್ನಿ ಕಡೆಯಿಂದನೋ ಇಲ್ಲ ಮುಂಚೆ ಯಾರು ಮಾಡಿದಾರೋ ಅವ್ರನ್ನೆಲ್ಲ ನಾಳೆ ಕರೆಸಿ ಸಮಸ್ಯೆ ಏನಿದೆ ಅದು ಬಗೆಹರಿಸಿನೇ ಮುಂದಿನ ಕೆಲಸ ಶುರು ಮಾಡ್ತೀವಿ.
ಹಾಂ. ಹಾಂ. ಹಾಂ.
ನಮ್ದು ಹಾಸನ ಸರ್, ನಾವು ಮನೆಗಳು
ಮತ್ತು ಇವ್ರು ಹೋದ್ಮೇಲೆ ಇವ್ರು ಇರ್ತಾರಲ್ಲ, ಅದೇನು ಅನಾಹುತ ಯಾರು ಹೊಣೆ?
ಇಲ್ಲ ಇಲ್ಲ, ಅದಕ್ಕೆ ಅವ್ರಿಗೂ ಇರಬೇಡಿ, ಹೋರಾಟ ಇಲ್ಲೇ ಇದು ಮಾಡಿ, ನಾಳೆ ಬೆಳಗ್ಗೆ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಟ್ಟೆ ಕೊಡ್ತೀವಿ ಅಂತ ಹೇಳಿ ಅವ್ರ ಒಪ್ಪಿಗೆ ತಗೊಂಡೆ ನಾವು ಹೋಗಿದ್ವಿ.
ಹಾಂ. ಹಾಂ. ಅವರೆಲ್ಲ ಒಪ್ಪಿದ್ದಾರೆ ಅವರು ಹೋರಾಟಗಾರರು?
ಒಪ್ತಾ ಒಪ್ಪಿದ್ದಾರೆ ಸರ್, ಒಪ್ಸಿದೀವಿ.
ನಿಮ್ಮ ಬೆಂಬಲ ಮ- ಹೋಗಿ ಅಂತ ಹೇಳಿದಾರಾ?
ಅಲ್ಲ, ಒಪ್ಸಿದೀವಿ ನಾವು, ನಿಮ್ಮ ಜೊತೆನೇ ನಿಂತ್ಕೋತೀವಿ ನಾಳೆಯಿಂದ ಅಂತಾನೂ ಹೇಳಿದೀವಿ, ಭರವಸೆ ಕೊಟ್ಟಿದ್ದೀವಿ.
ಹಾಂ. ಹಾಂ, ಆಯ್ತು.
ಅವರು ಸಮಸ್ಯೆ.
ನೀವೇನು?
ಅವರು ಈಗ ಬೇರೆ ಬೇರೆ ನಮ್ಮ ಹೋರಾಟಗಾರರೆಲ್ಲ ಬಂದಿದ್ರು.
ಹಾಂ.
ಅವರು ಹೆಣ್ಮಕ್ಳೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು, ಇನ್ನೊಬ್ರು ಮೇಯ್ನ್ ಇದ್ದಾರಲ್ಲ ಇಲ್ಲಿ, ಅವರು ಬರ್ತಾ ಇಲ್ಲ.
ಹಾಂ.
ಎಷ್ಟು ಕರೆದ್ರು ಬರ್ತಾ ಇಲ್ಲ, ಇವ್ರು ಕರೆದ್ರು ಬರ್ತಾ ಇಲ್ಲ, ಇವ್ರು ಕರೆದ್ರು ಬರ್ತಾ ಇಲ್ಲ, ಫೋನೇ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಯಾವ ಊರಲ್ಲವ್ರು ಅವರು?
ಯಾವ ಚನ್ನರಾಯಪಟ್ಟಣನೇ.
ಹಾಂ.
ಚ ಹುಷಾರಿಲ್ಲ ಅಂತ ಹೇಳ್ಕೊಂಡು ತಿರುಗ್ತಾವ್ರೆ.
ರಾಜ್ಯದಲ್ಲಿದ್ದಾರಾ ಅವರು?
ರಜದಲ್ಲಿ ಇದ್ದಾರೋ ಇಲ್ಲೋ ನಮಗೆ ಗೊತ್ತಿಲ್ಲ ಸರ್.
ಹಾಂ.
ಅವ್ರು ಬರ್ಲಿ ಅಂತ ಇಷ್ಟೊಳಗಡೆ ವೆಯ್ಟ್ ಮಾಡಿಸಿದ್ರು, ಬರ್ಲಿಲ್ಲ ಅವರು.
ಅವ್ರ ಹೆಸ್ರೇನು ಮೇಡಮ್, ಅವ್ರ ಹೆಸರು?
ಏನಪ್ಪ ಅವ್ರ ಹೆಸರು? ನಿಶ್ಚಿತ ರೇಖಾ ಅಂತೆ.
ಹಾಂ.
ಅದಕ್ಕೆ ಈಗ ಈ ಸಾಹೇಬ್ರು ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡ್ರು, ನಾವು ನಿಮ್ ಜೊತೆಲೆ ನಿಂತ್ಕೋತೀವಿ, ನಾವು ಬೀಗ ತೆಗಿಯಲ್ಲ ನಾಳೆ ಅಂತ.
ಹಾಂ.
ಅದಕ್ಕೆ ನಾವೇನ್ ಮಾಡ್ತೀವಿ, ಹೋರಾಟಗಾರರು ನಾವು ಚಳುವಳಿ ವಾಪಸ್ ತಗೋತಾ ಇಲ್ಲ, ಚಳುವಳಿನ ಮುಂದುವರಿಸ್ತೀವಿ.
ಹಾಂ. ಹಾಂ.
ಯಾಕೆಂದ್ರೆ ನಾವು ಬೀಗ ತೆಗೆದೇ ಕೂಡಾಕಿರ್ಬೋದಾಗಿತ್ತು, ನಾಳೆ ಇನ್ನೊಂದಲ್ಲ ಇನ್ನೊಂದು ಯಾಕೆ ಬೇಕು ಹೋರಾಟರು ಹೋರಾಟಗಾರರು ನಾವು ಕಾಯೋದೇ ನಮ್ ಕೆಲಸ ಅಲ್ವಾ?
ಹಾಂ. ಹಾಂ.
ಆದ್ರಿಂದ ನಾವು ಚಳುವಳಿ ಮುಂದುವರಿಸ್ತೀವಿ.
ಹಾಂ.
ಬೆಳಿಗ್ಗೆ ಒಂಬತ್ತು ಗಂಟೆಗೆ ಎಲ್ಲರೂ ಕರೆಸ್ತೀವಿ ಅಂತ ಒಪ್ಕೊಂಡವ್ರೆ. ಮತ್ತೆ ಈ ಹೆಣ್ಮಕ್ಳು ಕೂಡ ಒಪ್ಕೊಂಡ ಅವ್ರ ಕೈಲಿ ಮಾತಾಡ್ಸೋಣ. ಅದಕ್ಕೆ ನಾವು ಇಲ್ಲೇ ಇರ್ತೀವಿ. ನಾಳೆ ಬಂದ್ಮೇಲೆ ನಮ್ಮದು ಒಡವೆ ಫುಲ್ ಬಂದ್ಬಿಡ್ಬೇಕು. ಇನ್ನ ಟೈಮ್ ಇಲ್ಲ, ಶುಕ್ರವಾರ ಶನಿವಾರ ಟೈಮ್ ಇಲ್ಲ.
ಹಾಂ.
ನಾಳೆ ಹನ್ನೆರಡು ಗಂಟೆ ಒಳಗಡೆ ನಮ್ದು ರೆಡಿ ಮಾಡಿ ನಮ್ಮ ಏನೈತೆ ಕೊಟ್ರೆ ಅವ್ರ ಆಫೀಸ್ ಓಪನ್ ಮಾಡೋದು, ಇಲ್ಲ ಅಂದ್ರೆ ಆಫೀಸ್ ತೆಗಿಯೋಕ್ಕೂ ನಾವು ಬಿಡಲ್ಲ. ಅವರ ಹತ್ರ ಧರಣಿ ಕಂಟಿನ್ಯೂ ಆಗುತ್ತೆ.
ಎಷ್ಟಮ್ಮ ಮೇಡಮ್ ಒಡವೆ?
ಹೇಳಪ್ಪ.
ಅರವತ್ತೈದು ಗ್ರಾಮು.
ಎಷ್ಟಿಗೆ ಇಟ್ಟಿದ್ರಿ?
ಎರಡು ಕಾಲು ಲಕ್ಷಕ್ಕೆ.
ಎಷ್ಟು ತಿಂಗಳು ಬಡ್ಡಿ ಕಟ್ಟಿಲ್ಲ ಅಂತ ಹರಾಜು ಹಾಕಿದ್ದಾರೆ?
ಹರಾಜು ಹಾಕಿಲ್ಲ ಸರ್.
ಹಾಂ.
ರಿಲೀಸ್ ಆಗಿದೆಯಂತೆ, ನನಗೆ ಗೊತ್ತಿಲ್ದಲೆ.
ಹ್ಞೂ, ನಿಮ್ಮ ಹೆಸರಲ್ಲಿ ಬೇರೆ ಕೊಟ್ಟವ್ರೆ ಹಂಗಾದ್ರೆ?
ರಿಲೀಸ್ ಆಗಿದೆಯಂತೆ.
ಹಾಂ, ನಿಮ್ಮ ಒ ಟಿ ಪಿ ಅಲ್ದಲೆ ರಿಲೀಸ್ ಆಗಂಗಿವಲ್ಲ?
ನಂಬರ್ ಚೇಂಜ್ ಮಾಡ್ಕೊಂಡಿದ್ದಾರೆ ಸರ್.
ಏನು ನಿಮ್ಮ ಲಾಗಿನ್ ಆಗಿತ್ತಲ್ಲ ಆ ನಂಬರಾ?
ಆ ನಂಬರ್ನೇ ಚೇಂಜ್ ಮಾಡಿದ್ದಾರೆ.
ಒಂಬತ್ತು ಗಂಟೆಗೆ ಮಿಸ್ ಆದ್ರೆ ನಾವೇನ್ ಮಾಡ್ಬೇಕು? ಈಗ ಬೆಳಗ್ಗೆಯಿಂದ ಕೂತಿದ್ದೀವಿ, ನೀವು ಯಾರು ರೆಸ್ಪಾನ್ಸ್ ಮಾಡಲಿಲ್ಲ, ಮೊದಲನೇ ವ್ಯಕ್ತಿನೇ ಬಂದಿಲ್ಲ. ನಾಳೆನೂ ನೀವು ಮಿಸ್ ಮಾಡಿದ್ರೆ ನಾವೇನ್ ಮಾಡ್ಬೇಕು? ಇದು ಮಾತಿ ತಪ್ಪಲ್ಲ ತಾನೆ? ಇದೇ ನಾವ್ ಎಂಟು ಮುಕ್ಕಾಲ್ಗೆ ಇಲ್ಲಿ ಇರ್ತೀವಿ, ಎಂಟು ಮುಕ್ಕಾಲ್ಗೆ ನಾವಿಲ್ಲಿ ಇರ್ತೀವಿ, ಸರಿನಾ?
ಅವ್ರ ಸಾಹೇಬ್ರಿಗೆ ಮಾಡಿ ದಪ್ಪನ.
ಸರಿ,
ಹಾಂ
ಒಂಬತ್ತು ಗಂಟೆ ಕರೆಕ್ಟಾಗಿ ಕರ್ಕೊಂಡು ಬರ್ತೀವಿ ಅಂತ ಹೇಳ್ತಾರೆ ಸರ್.
ಹಾಂ,
ಆದ್ರಿಂದ ನಾವು ಎಲ್ಲರ ಸಮ್ಮುಖದಲ್ಲಿ ನಾವು ಮಾತಾಡ್ಕೊಂಡು ಒಂದು ಅವಕಾಶ ಕೊಟ್ಟು ಹೋಗ್ತಾ ಇದೀವಿ. ಎಂಟು ಮುಕ್ಕಾಲ್ಗೆ ನಾಳೆ ನಾವಿಲ್ಲಿ ಹಾಜರಿರ್ತೀವಿ ನಾವೆಲ್ಲ ನಾವೆಲ್ಲ ಸಂಘಟನೆಗಾರರು, ಹೋರಾಟಗಾರರು.
ಓಕೆ.